ಸಮಾಜವನ್ನು ತಿದ್ದುವ ಶಕ್ತಿ ಶಿಕ್ಷಕರಲ್ಲಿದ್ದು, ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಆ ಮಕ್ಕಳನ್ನು ವಿಚಾರವಂತರನ್ನಾಗಿ ಮಾಡುವಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಮುಂದೆ ಬರುವಂತೆ ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಸಲಹೆ ನೀಡಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ತಾಲೂಕಾ ಶಿಕ್ಷಕರ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯಲಬುರ್ಗಾ ಹಾಗೂ ಕುಕನೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಶಿಕ್ಷಕರು, ರಾಜಕೀಯ ಮುಖಂಡರು ಸೇರಿದಂತೆ ಶಿಕ್ಷಕರ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.
ರಿಸಲ್ಟು ಭಾಳ ಒಳ್ಳೊಳ್ಳೆ ರಿಸಲ್ಟ್ ಬರ್ತಾ ಇದೆ, ಇದು ಮುಂದುವರಿಬೇಕು. ಆದರೆ ಈಗ ಬಂದಿದೆ ಅಂತೇಳಿ ಅದನ್ನು ನಿಲ್ಲಿಸಿದ್ರೆ ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆ ಆಗಿದ್ದಾವೆ, ಅದರಿಂದ ಫೋರ್ತ್ ಆಗಿದೆ, ಫೋರ್ತಿಂದ ಸೆವೆಂತ್ ಇದೆ, ಏಯ್ತ್ ಇದೆ.
ವರದಿ VS Shivappanamatha, Yelburga.
ಏಯ್ತ್ ಇದ್ದಲ್ಲೆಲ್ಲ ಈಗ SSLC ಮಾಡಿದ್ದೇವೆ, ಕೆಲವು SSLCಲಿ PUC ಮಾಡಿದ್ದೇವೆ, degree college, technical college, post graduate. ಇವತ್ತು ನೋಡಿ, ಯಲಬುರ್ಗಾದಂಥ ಗ್ರಾಮೀಣ ಪ್ರದೇಶದಲ್ಲಿ ನಾನು 1985ರಲ್ಲಿ ಶಾಸಕನಾದಾಗ ಕೇವಲ ಸರ್ಕಾರಿ ಪ್ರೌಢ ಶಾಲೆಗಳ ಸಂಖ್ಯೆ ಕೇವಲ ಐದೇ ಇತ್ತು ಪ್ರೌಢಶಾಲೆ. Only 5 government high schools, ಒಂದು 2 ಜೂನಿಯರ್, ಇದು 2 ಪ್ರೈವೇಟ್ ಹೈಸ್ಕೂಲ್ ಇತ್ತು, ಒಂದು ಕುಗ್ನೂರು, ಇನ್ನೊಂದು ಬೇರೆ ಕಡೆ. ಇವತ್ತು ಮಕ್ಕಳು ಓದ್ತಾನೆ ಸರ್ಕಾರಿ ಪ್ರೌಢಶಾಲೆ 12 ಹೊಸ ಸರ್ಕಾರಿ ಪ್ರೌಢಶಾಲೆ ವಿತ್ ಪೋಸ್ಟ್ ಕೊಡಿಸಿದ್ದಾರೆ. 3 ವರ್ಷದಲ್ಲಿ ರೆಗ್ಯುಲರೈಸ್ ಆಗುತ್ತೆ. ಯಾರಾದರೂ ರೆಗ್ಯುಲರ್ ಟೀಚರ್ ಹಾಕಿ ಅಲ್ಲಿ ರೆಗ್ಯುಲರ್ ಸ್ಯಾಲ್ರಿನೇ ಬರುತ್ತೆ. ಆಮೇಲೆ ಜೂನಿಯರ್ ಕಾಲೇಜಸ್ಸು ಒಂದು 6 ಕೊಡಿಸಿದ್ದೇನೆ. ನೋಡಿ, LKGಯಿಂದ PGವರೆಗೆ ಇವತ್ತು ನಮ್ಮ ಶಿಕ್ಷಣ ಸಿಗುತ್ತೆ ನಮ್ಮ ತಾಲೂಕಿನಲ್ಲಿ. Can you believe MA, MCom, MSc ಯಲಬುರ್ಗಾದಲ್ಲಿದೆ ಅಂದರೆ? ಒಂದು ಕಾಲದಲ್ಲಿ ಎಲ್ಲಿ ಧಾರವಾಡ, ಬೆಂಗಳೂರು ಅಥವಾ ಕಲಬುರ್ಗಿ ಎಲ್ಲೋ MA ಕಲಿಯಕ್ಕೆ ಹೋಗ್ಬೇಕಾಗ್ತಿತ್ತು. ಇಂಜಿನಿಯರ್ ಆಗ್ಬೇಕಂದ್ರೆ ಎಲ್ಲೋ ಒಂದೆರಡು ಕಡೆ ಹೋಗ್ಬೇಕಾಗಿತ್ತು. ಇವತ್ತು ಹಾಗಿಲ್ಲ. ಟೆಕ್ನಿಕಲ್ ಎಜುಕೇಷನ್ ನಮ್ಮಲ್ಲಾಗಿದೆ. ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಬಗ್ಗೆ ನಿಮ್ಗೆ ಯಾರಿಗೂ ಟೀಚರ್ಸಿಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. ಕೌಶಲ್ಯ ಅಭಿವೃದ್ಧಿ ಕೇಂದ್ರ ನಾನು ಮಾಡಿಸಿದ್ದೀನಲ್ಲ, ಇದು ರಾಜ್ಯದಲ್ಲಿ ಎಲ್ಲಿಯೂ ಇಲ್ಲ. ಬರೀ 3 ಕಡೆ, ಮೈಸೂರು, ತಳಕಲ್, ದಾಂಡೇಲಿ. ಈಗೆಲ್ಲ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಕೌಶಲ್ಯ ಅಭಿವೃದ್ಧಿ ಅಂದರೆ ಏನು? ಮೊದಲು ಕೌಶಲ್ಯವನ್ನು ಕಲ್ಕೊಂಡಿದ್ರು ಜನ, ಈ ಕಲ್ಲು ಹೆಂಗೆ ಹೊಂದಿಸ್ಬೇಕು, ಫಿಟ್ ಅಪ್ ಟು PUCವರೆಗೆ. ಮುಂದೆ ಅನಿವಾರ್ಯ ಇಂಗ್ಲೀಷಲ್ಲಿಗೆ LLB ಓದಬೇಕಾಯ್ತು, ಓದಿದೆ. ಅದರರ್ಥ ನನಗೇನು ಇಂಗ್ಲೀಷ್ ಭಾಷೆ ಬರಲ್ವಾ, ಹಿಂದಿ ಬರಲ್ವಾ? ಆಮೇಲೆ ಎಕ್ಸ್ಪರ್ಟ್ ಇರ್ಬೇಕಂತಲ್ಲಿ ಕನ್ನಡದಲ್ಲೇ ಎಷ್ಟು ಜನಕ್ಕೆ ಭಾಷಣ ಮಾಡ್ಲಿಕ್ಕೆ ಬರುತ್ತೆ, ಕನ್ನಡದಲ್ಲೇ ಎಷ್ಟು ಜನಕ್ಕೆ ಒಬ್ಬರು ಮಾತು ಒಬ್ಬರು ಮಾತು ಬೇರೆ ಬೇರೆ ಇರ್ತದೆ. ಕಟ್ಟಡ ಕೊಟ್ಟಿದೆ. ಏನಾಗಿದೆ, ನಾ ಕಟ್ಟಡದ ಬಗ್ಗೆ ನೀವೆಲ್ಲ ಟೀಚರ್ಸ್ ಬಂದಿರೋದ್ರಿಂದ ಹೇಳಲೇಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಕಟ್ಟಡದ ಕಾಮಗಾರಿಗಳು ಭಾಳ ಕಳಪೆ ಆಗ್ತಾ ಇದೆ. ಅದಕ್ಕೆ ನಾನು ಶಾಲಾ ಶಿಕ್ಷಕರಿಗೂ ಹೊಣೆ ಅಂತ ನಾನು ಹೇಳಲ್ಲ, ಅದು ನಿಮ್ಮ ಪಾತ್ರ ಇಲ್ಲ. ಇಲ್ಲಿ ಯಾರೋ ಬರ್ತಾರೆ, ಗುತ್ತಿಗೆದಾರ ಕಾಂಟ್ರಾಕ್ಟರ್ ಬರ್ತಾನೆ, ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಬರ್ತಾರೆ,
ಸ್ಟೋರೇಜ್.
ಹೇಗೆ ಬೇಕು ಹಾಗೆ ಕಟ್ತಾರೆ. ಸರಿಯಾದಂಥ ಇಟ್ಟಂಗಿ ತರೋದಿಲ್ಲ, ಸರಿಯಾದಂಥ.